ದಿವಂಗತ ನಟ vishnuvardhan ಅವರ ಸ್ಮಾರಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀವ್ರ ಚರ್ಚೆಗೆ ಕಾರಣವಾಗ್ತಾ ಇದೆ ಈ ವಿಷಯ. ಈಗ ಸಂಪುಟ ಸಭೆಯಲ್ಲೂ ವಿಷ್ಣು ಸ್ಮಾರಕ ವಿಚಾರ ಪ್ರಸ್ತಾಪ ಆಗಿದೆ. ಜಾಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಈಶ್ವರ್ ಖಂಡ್ರೆ ಸಚಿವ ಸಂಪುಟ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ವಿಷ್ಣು ಸ್ಮಾರಕಕ್ಕೆ ಜಾಗ ಕೊಡಬೇಕು ಅಂತ ಅಭಿಮಾನಿಗಳ ತೀವ್ರ ಬೇಡಿಕೆ ಇದೆ. ಚಿತ್ರರಂಗ ಕೂಡ ಇದಕ್ಕಾಗಿ ಬೇಡಿಕೆ ಇಡ್ತಾ ಇದೆ. ಅಭಿಮಾನ್ ಸ್ಟುಡಿಯೋದಲ್ಲಿ ಜಾಗಕ್ಕಾಗಿ ಬೇಡಿಕೆ ಇದೆ. ಹೀಗಾಗಿ ಚಿತ್ರರಂಗದ ಗಣ್ಯರು ನನ್ನನ್ನು ಭೇಟಿ ಮಾಡಿ ಬೇಡಿಕೆ ಇಟ್ಟಿದ್ದಾರೆ. ಇದರ ಜೊತೆ ಜೊತೆಗೆ ವಿಷ್ಣು ಸ್ಮಾರಕದ ಜಾಗಕ್ಕಾಗಿ ಬೇಡಿಕೆ ತೀವ್ರವಾಗ್ತಾ ಇದೆ. ಈ ವಿಚಾರ ತೀವ್ರವಾಗಿ ಚರ್ಚೆಗೂ ಕಾರಣವಾಗ್ತಾ ಇದೆ. ಹೀಗಾಗಿ ನಾನು ಸಂಪುಟ ಹಾಗೂ ಸಿಎಂ ಜೊತೆಗೆ ಇದರ ಬಗ್ಗೆ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದೆ. ಹೀಗಾಗಿ ಈ ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಇದರ ಬಗ್ಗೆ ತಾವು ಏನು ನಿರ್ಧಾರ ತೆಗೆದುಕೊಳ್ತೀರಿ ಗೊತ್ತಿಲ್ಲ, ಆದರೆ ಡಿಮ್ಯಾಂಡ್ ತೀವ್ರವಾಗ್ತಾ ಇದೆ. ಅಭಿಮಾನಿಗಳಲ್ಲಿ ಇದಕ್ಕಾಗಿ ಆಕ್ರೋಶ ಕೂಡ ಜಾಸ್ತಿ ಆಗ್ತಾ ಇದೆ. ಇದರ ಜೊತೆ ಜೊತೆಗೆ ಕರ್ನಾಟಕ ರತ್ನ ಪ್ರಶಸ್ತಿ ಬಗ್ಗೆಯೂ ಕೂಡ ಬೇಡಿಕೆ ಇದೆ. ಸಂಪುಟ ಸಭೆಯಲ್ಲಿ ಈಶ್ವರ್ ಖಂಡ್ರೆ ಈ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ಇನ್ನು ಈಶ್ವರ್ ಖಂಡ್ರೆ ಅವರು ಈ ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ದಂತೆ ಇದಕ್ಕೆ ಹಲವಾರು ಸಚಿವರು ಧ್ವನಿಗೂಡಿಸಿದ್ದಾರೆ. ಈಗಲೂ ಕೂಡ ವಿಷ್ಣು ಸ್ಮಾರಕದ ಜಾಗಕ್ಕೆ ಸಂಬಂಧಪಟ್ಟಂತೆ ವಿವಾದ ಎದುರಾಗ್ತಾ ಇದೆ. ಸ್ಮಾರಕವನ್ನೇ ತೆರವು ಮಾಡುವಂತಹ ಘಟನೆಗಳು ನಡೆದು ಹೋಯಿತು. ಈ ನಡುವೆ ಸರ್ಕಾರದ ವಿರುದ್ಧ ಇದು ಕಪ್ಪು ಚುಕ್ಕೆ ಕೂಡ ಆಗುತ್ತೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮ ಕೈಗೊಳ್ಳಬೇಕು ಅಂತ ಕೆಲವರು ಧ್ವನಿಗೂಡಿಸಿದ್ರು. ಈ ವೇಳೆ ನನ್ನನ್ನು ಕೂಡ ಭೇಟಿಯಾಗಿದ್ರು ಅಂತ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಹೇಳಿದ್ರು. ಡಿ ಸಿ ಎಂ ಕಡೆಯಿಂದಲೂ ಇದೇ ವಿಷಯ ಪ್ರಸ್ತಾಪ ಆಯಿತು. ಹೀಗಾಗಿ ಈಗಲಾದರೂ ವಿಷ್ಣು ಸ್ಮಾರಕದ ಜಾಗಕ್ಕೆ ಸಂಬಂಧಪಟ್ಟಂತೆ ಇದ್ದಂತಹ ಗೊಂದಲಗಳಿಗೆ ರಾಜ್ಯ ಸರ್ಕಾರ ಫುಲ್ ಸ್ಟಾಪ್ ಇಡತ್ತಾ, ಬೇರೆ ಜಾಗ ಗುರುತು ಮಾಡಿ ವಿಷ್ಣು ಸ್ಮಾರಕವನ್ನು ನಿರ್ಮಾಣ ಮಾಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗುತ್ತಾ ಕಾದು ನೋಡಬೇಕಾಗತ್ತೆ.